ತಮಗೆಲ್ಲ ಗೊತ್ತಿದೆ ರೈತರಿಗೆ ನಾವು ಇವತ್ತು ಫ್ರೀ ವಿದ್ಯುತ್ ಸರಬರಾಜನ್ನು ಮಾಡ್ತಾ ಇದ್ವಿ ಕೊಡ್ತಾ ಇದ್ವಿ ಅವರಿಗೆ ಫ್ರೀಯಾಗಿ ಕೊಡ್ತಾ ಇದ್ವಿ ಆದರೆ ಅವ್ರ ತೊಂದರೆ ಏನಾಗ್ತದೆ ಬಿಟ್ಟರೆ ನಾವು ನೈಂಟಿಯಲ್ಲಿ ಈ ಒಂದು ತೀರ್ಮಾನ ತೆಗೆದುಕೊಂಡು ಫ್ರೀ ಎಲೆಕ್ಟ್ರಿಸಿಟಿ ಕೊಟ್ಟಾಗ ಭಾಳ ಕಡಿಮೆ ಇರಿಗೇಷನ್ ಅನ್ಸುತ್ತಿತ್ತು ಈಗಂತೂ ತುಂಬ ಜಾಸ್ತಿ ಆಗಿದೆ ಕಳೆದ ವರ್ಷ ಹತ್ತೊಂಬತ್ತು ಲಕ್ಷ ಅಲ್ಲ ಈಗ ನಾವು ಸಬ್ಸಿಡಿ ಕೊಟ್ಟಿದ್ದು ಹತ್ತೊಂಬತ್ತು ಸಾವಿರ ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ರಾಜ್ಯ ಸರ್ಕಾರದಿಂದ ಈ ಇರಿಗೇಷನ್ ಸಬ್ಸಿಟಿಗೆ ನಾವು ಎಲ್ಲ ಎಸ್ ಕೌಂಸಿಗೆ ಸಬ್ಸಿಡಿ ಇದ್ದೀವಿ ಏನು ಅವ್ರದ್ದು ತೊಂದರೆ ಏನೋ ಬಿಟ್ಟರೆ ತಾವು ಸಮೇತ ಮಾಧ್ಯಮದವರು ಸಮೇತ ಹಲವಾರು ಬಾರಿ ಅದನ್ನು ರೇಸ್ ಮಾಡಿದ್ರು அவங்க அகலூத்து சரியாக கரெண்ட் பார்த்தா தீர்மான ஏன்னா செவன் அவர்ஸு நான் கொடுப்ப தீர்மானம் தக்கோம் நம்ம சர்க்கார வந்தமேலே இப்பூறு மே நம்ம சர்க்கே ஆர்ஷ நமக்குனோத்தரகால பரகால இருலு பேரே டொமெஸ்டிக்கு இல்போது இண்டஸ்ட்ரி இவோது யாரி பவர் கட்டு மாதில் ரைத்திய சப்போ அல்ல அடத் அடத்தடை ஆகி அவ்வளோ நிரந்தரமாக முக்கியமந்திரவர ஓகி எல்லா ரைத்தரு கம்ப்ளேண்ட் ஏன் நீழு கண்டை கொட பரவல ஐந்து கண்டை கொடுதாத கரெக்டு டைம நமக்கு ஐந்து கண்டை கொடுத்துறோ இல்வா அந்த அதுக்கு முக்கியம்த்ரியா ஆ வர்ஷ நம்ம எல்லா இலாக்கைய அதிக்காரிகள ஏஸு எல்லா அவரு மீட்டிங் கருது ಡಿಸ್ಕಸ್ ಮಾಡಿದ್ರು ಏನು ಮಾಡಬೇಕು ಏನು ಮಾಡಲಿಕ್ಕೆ ಆಗ್ತದೆ ಅದಕ್ಕೆ ಮುಖ್ಯಮಂತ್ರಿಯವರು ಐದು ಗಂಟೆ ನೀವು ಕರೆಂಟ್ ಕೊಡಿ ಆದರೂ ನೀವು ಆದಷ್ಟು ಬೇಗನೆ ಏಳು ಗಂಟೆ ಕರೆಂಟ್ ಕೊಡಲಿಕ್ಕೆ ಎಲ್ಲ ಸಿದ್ಧತೆಗಳು ಮಾಡಿಕೊಡಿ ನಮಗೆ ಆದೇಶ ಕೊಟ್ಟಿರೋ ಪ್ರಕಾರ ನಾನು ಎ ಸಿ ಎಸ್ ಮತ್ತೆಲ್ಲ ನಮ್ಮ ಪಂಕಜ್ ಪಾಂಡೆ ಇರ್ಬೋದು ನಾವೆಲ್ಲ ಹೋಗಿ ಬೇರೆ ಬೇರೆ ರಾಜ್ಯಗಳಿಂದಲೂ ಸಮೇತ ಕರೆಂಟು ತಗೊಂಬರುವ ಒಂದು ವ್ಯವಸ್ಥೆ ಮಾಡಿದ್ವಿ ಅದರಲ್ಲಿ ಸಮೇತ ನಮ್ಮ ಆರ್ ಕೆ ಸಿಂಗ್ ಇದು ಹೋಗ್ಬಿಟ್ಟು ಆಗ ಇಂಧನ ಸಚಿವರಿದ್ದರು ಅವರ ಹತ್ರ ಹೋಗಿ ಯಾವುದೆಲ್ಲ ನಮಗೆ ಏಕೆಂದ್ರೆ ಬಿಟ್ಟುಬಿಟ್ರೆ ಅಲ್ಲಿ ತನಕ ಅಷ್ಟು ಬೇಡಿಕೆ ಇರಲಿಲ್ಲ ಹನ್ನೆರಡು ಸಾವಿರ ಮೆಗಾವಾಟು ಹದಿಮೂರು ಸಾವಿರ ಮೆಗಾವಾಟೆ ಮ್ಯಾಕ್ಸಿಮಮ್ ಬೇಡಿಕೆ ಇದ್ದೀವಿ ಆ ವರ್ಷ ನಮಗೆ ಬೇಡಿಕೆ ಬರಗಾಲದಲ್ಲಿ ಬೇಡಿಕೆ ಏನಾಯಿತುಬಿಟ್ರೆ ಸುಮಾರು ಹದಿನೇಳು ಹದಿನೆಂಟು ಸಾವಿರ ತನಕ ಬೇಡಿಕೆ ಬಂದಾಗ ನಮಗೆ ಸ್ವಲ್ಪ ತೊಂದರೆ ಆಗಿತ್ತು ಅದಕ್ಕೆ ನಮ್ಮ ರಾಜ್ಯಕ್ಕಿರೋ ಅಲಾಟ್ಮೆಂಟ್ ಸಮೇತ ನಾವು ಸರೆಂಡರ್ ಅವರು ಅದನ್ನೆಲ್ಲ ಮತ್ತೆ ತಗೊಂಡು ನಮ್ಮ ಯು ಪಿ ಮತ್ತು ಪಂಜಾಬಿಂದ ವಾಟರ್ ಸಿಸ್ಟಮಟ್ಟಿಗೆ ಸಮೇತ ಇದು ತಗೊಂಡು ಮತ್ತು ಸೆಂಟ್ರಲ್ ಗೌರ್ಮೆಂಟು ಅಲಾಟ್ಮೆಂಟ್ ಹೆಚ್ಚಿಗೆ ಮಾಡಿ ನಾವು ಒಂದೇ ತಿಂಗಳಲ್ಲಿ ಆ ಐದು ಗಂಟೆ ಇದ್ದಿದ್ದಾನ ಏಳು ಗಂಟೆಗೆ ರೈತರಿಗೆ ಕೊಡುವಂಥ ಕೆಲಸನ ನಾವು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಮಾಡಿದ್ವಿ